ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಗಂಗಾವತಿ ಉಪವಿಭಾಗ ರಚನೆ ಪ್ರಸ್ತಾವನೆಗೆ ವಿರೋಧ ವ್ಯಕ್ತಪಡಿಸಿ ಕುಷ್ಟಗಿಯಲ್ಲಿ ಸಾರ್ವಜನಿಕರು ಶನಿವಾರ ಪ್ರತಿಭಟನೆ ನಡೆಸಿದರು. ಗಂಗಾವತಿಯಲ್ಲಿ ಆರಂಭಗೊಳ್ಳಲು ಪ್ರಸ್ತಾವನೆ ಸಲ್ಲಿಕೆಯಾಗಿದೆ ಎನ್ನಲಾಗಿರುವ ಉಪವಿಭಾಗಾಧಿಕಾರಿ ಕಚೇರಿ ವ್ಯಾಪ್ತಿಗೆ ಕುಷ್ಟಗಿ ತಾಲೂಕನ್ನು ಸೇರ್ಪಡೆಗೊಳಿಸುವುದನ್ನು ವಿರೋಧಿಸಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಸಾರ್ವಜನಿಕರು ಪ್ರತಿಭಟನೆ ನಡೆಸಿದರು. ಕಾರ್ಗಿಲ್ ಹುತಾತ್ಮ ವೀರಯೋಧ ಮಲ್ಲಯ್ಯ ವೃತ್ತದಿಂದ ಮಾರುತಿ ವೃತ್ತ, ಬಸವೇಶ್ವರ ವೃತ್ತ ಮಾರ್ಗವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದವರೆಗೂ ಮೆರವಣಿಗೆ ನಡೆಸಿ ಪ್ರತಿಭಟಿಸಿದರು. ಸಾರ್ವಜನಿಕರ ಮೌನ ಮತ್ತು ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಕುಷ್ಟಗಿ ತಾಲೂಕಾ ಕೇಂದ್ರದ ಒಂದೊಂದೇ ಇಲಾಖೆಗಳು ಬೇರೆ ತಾಲೂಕುಗಳಿಗೆ ಸ್ಥಳಾಂತರಗೊಳ್ಳುತ್ತಿವೆ. ಇದರಿಂದ ತಾಲೂಕಿನ ಗಡಿ ಪ್ರದೇಶದ ಗ್ರಾಮಸ್ಥರು ಸೇರಿದಂತೆ ಸರ್ವರು ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದೇವೆ. ಈ ಹಿಂದೆ ಲೋಕಸಭಾ ಕ್ಷೇತ್ರವಾಗಿದ್ದ ಕುಷ್ಟಗಿ ತಾಲೂಕು ಸದ್ಯ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಸಾರ್ವಜನಿಕರು ಇನ್ನಾದರೂ ಎಚ್ಚೆತ್ತುಕೊಳ್ಳಬೇಕು, ಪ್ರತಿಭಟನೆಗೆ ಮುಂದಾಗಬೇಕು ಎಂದು ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಕೆಲ ಸಂಘ ಸಂಸ್ಥೆಗಳ ಪ್ರಮುಖರು ಕರೆ ನೀಡಿದರು. ಕುಷ್ಟಗಿ ತಾಲೂಕು ಕ್ಷೇತ್ರದಲ್ಲಿಯೇ ಉಪವಿಭಾಗ ಕಚೇರಿ ಸ್ಥಾಪನೆಗೆ ಸರ್ಕಾರ ಮುಂದಾಗಬೇಕು ಎಂದು ಒತ್ತಾಯಿಸಿದರು. ಈ ಕುರಿತು ಸರ್ಕಾರಕ್ಕೆ ಬರೆದ ಮನವಿಯನ್ನು ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರಿಗೆ ಸಲ್ಲಿಸಿದರು. ಮದ್ದಾನೇಶ್ವರ ಮಠದ ಕರಿಬಸವ ಸ್ವಾಮೀಜಿ, ಮಾಜಿ ಶಾಸಕ ಕೆ ಶರಣಪ್ಪ, ದೇವೇಂದ್ರಪ್ಪ ಬೋಳಟಗಿ, ಕಲ್ಲೇಶ್ ತಾಳಾದ್, ಅಮರೇಗೌಡ ಪಾಟೀಲ್ ನವಲಹಳ್ಳಿ, ದೊಡ್ಡ ಬಸನಗೌಡ ಬಯ್ಯಾಪುರ್, ಶುಕರಾಜ್ ತಾಳ್ಕೇರಿ, ನಬಿಸಾಬ್ ಕುಷ್ಟಗಿ, ವಕೀಲರ ಸಂಘದ ಅಧ್ಯಕ್ಷ Sanganagouda Patil, R K Desai, Nagappa Sudi, S H Hiremath, Vasant Melinamani, Krishnamurthy Tengunti, doctor Bhimanagouda Jalihal, doctor Ravikumar Dani, Kiran Jyothi, Abdul Naeem, Basavaraj Ganiger, Mahantayya Aralelimath, Ayyanna Palled, Mohanlal Jain, ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕುಷ್ಟಗಿಯನ್ನ ಗಂಗಾವತಿ ಉಪವಿಭಾಗಕ್ಕೆ ಸೇರಿಸುವ ವಿರೋಧ ವ್ಯಕ್ತಪಡಿಸುವ ಜೊತೆಗೆ ನಮ್ಮಲ್ಲಿ ಏನು ವಿವಿಧ ವಿಭಾಗೀಯ ಕಚೇರಿಗಳ ಸ್ಥಳಾಂತರವಾಗಿದೆ, ಅದನ್ನು ವಾಪಸ್ ತರುವ ನಿಟ್ಟಿನಲ್ಲಿ ನೀವೇನು ಹೋರಾಟವನ್ನು ಮಾಡ್ತಾ ಇದ್ದೀರಿ. ಸರ್ ಒಂದು ಮಾತನ್ನು ಸತ್ಯವಾಗಿ ಹೇಳಿದರು, ನಾವು ಇರೋದನ್ನು ಉಳಿಸ್ಕೋಬೇಕಾಗತ್ತೆ. ಈಗ ನಾವು ಅದು ಆ ಕಡೆ ಸೇರಿಸಿದ ಮೇಲೆ ಹೋರಾಟ ಮಾಡಿ ಉಪಯೋಗ ಇಲ್ಲ.
ನಮ್ಮ ತಂದೆಯವರು ನನಗೆ ನೆನಪಿರೋ ಹಾಗೆ ಲಿಂಗಸೂರು ಉಪವಿಭಾಗ ಕಚೇರಿ ಮಾಡುವಾಗ ಕೂಡ ಅವರು ಸಾಕಷ್ಟು ಹೋರಾಟವನ್ನು ಮಾಡಿ ಸಿಂಧನೂರಿಗೆ ಅಂತ ಆಗಿತ್ತು ಸರ್. ಅದು ಸಿಂಧನೂರು ಇದ್ದದನ್ನ ಲಿಂಗಸೂರಿಗೆ ಅವರು ಸತತ ಹೋರಾಟದ ಪ್ರಯತ್ನ ನಿಮ್ಮಂತ ಎಲ್ಲ ಜೊತೆಗೆ ಸೇರಿ ಅದನ್ನು ಸೇರಿಸಿದ್ರು. ಇವತ್ತು ನಾವು ಕೂಡ ಅದು ಇಪ್ಪತ್ತೊಂದರಲ್ಲಾಗಿತ್ತೋ ಇಪ್ಪತ್ತೆರಡರಲ್ಲಾಗಿತ್ತೋ ಗೊತ್ತಿಲ್ಲ, ಅದನ್ನ ಸರಿಯಾದ ಮಾಹಿತಿಯನ್ನು ತಿಳ್ಕೊಂಡು ನಾವೆಲ್ಲರೂ ಕೂಡ ಈಗಿನ ಶಾಸಕರು, ಮಾಜಿ ಸಚಿವರು ಎಲ್ಲರ ಜೊತೆಗೆ ಸೇರಿಕೊಂಡು ಅದನ್ನ ವಾಪಸ್ ನಮ್ಮ ನಾವು ಕೊಪ್ಪಳಕ್ಕೂ ಬೇಡ, ಗಂಗಾವತಿ ಬೇಡ, ನಮ್ಮ ಕುಷ್ಟಗಿನೇ ಉಪವಿಭಾಗ ಕಚೇರಿಯನ್ನಾಗಿ ಮಾಡಲಿಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸೋಣ ಅಂತ ಹೇಳ್ತಾ, ಈಗ ಕೆಲವೊಂದು ವಿಭಾಗೀಯ ಕಚೇರಿಗಳು ನಮ್ಮಿಂದ ಹೋಗ್ಬೇಕಂದ್ರೆ ನಮ್ಮಲ್ಲಿ ಕೆಲವೊಂದು ತಪ್ಪುಗಳದಾವ. ಆ ತಪ್ಪುಗಳನ್ನು ನಾವು ವಿಚಾರವಂತರು ವಿಚಾರ ಮಾಡಬೇಕು ಏನಾಗಿದೆ ಅಂತ. ಸಣ್ಣ ನೀರಾವರಿ ಇಲಾಖೆನವರು ಸುಮ್ಮನೆ ಕೊಪ್ಪಳಕ್ಕೆ ಹಾಕಿಲ್ಲ ಸರ್. ಇಲ್ಲಿ ನಮ್ಮಲ್ಲಿ ಕೆಲವೊಂದು ತಪ್ಪುಗಳಾಗ್ಯಾವ. ಅದು ಆಗದೆ ಇರಂಗೆ ಪತ್ರಕರ್ತರಾಗಿರ್ಬೋದು, ಜವಾಬ್ದಾರಿ ಅಂತ ಎಲ್ಲ ನಮ್ಮ ಯುವಕರಾಗಿರ್ಬೋದು, ಅದನ್ನ ತಡೆ ಹಿಡಿಬೇಕು. ಅಧಿಕಾರಿಗಳಿಗೆ ನಾವು ರಕ್ಷಣೆಯನ್ನ ನೀಡಿದಾಗ ಮಾತ್ರ ಅವರು ಕೂಡ ಇಲ್ಲಿ ಇರ್ಲಿಕ್ಕೆ ಮನಸ್ಸು ಮಾಡ್ತಾರೆ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಅವಕಾಶ ಮಾಡಿಕೊಟ್ಟಂತಹ ಸಂಘಟನೆಯ ಎಲ್ಲ ಮುಖ್ಯಸ್ಥರಿಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ನನ್ನ ನಾಲ್ಕು ಮಾತು ವಿರಾಮ.